ನಾವು ವ್ಯವಸ್ಥೆ ಮಾಡ್ತಕ್ಕಂಥ ಜನಸಂಪರ್ಕ ಸಭೆಯ ವೈಶಿಷ್ಟ್ಯ ಏನು ಅಂದರೆ, ಪ್ರತಿಯೊಂದು ಮನೆಗೆ ನೋಟಿಸ್ ಕೊಟ್ಟು, ತಿಳುವಳಿಕೆ ಕೊಟ್ಟು ನಡೆಸ್ತಕ್ಕಂಥ ಜನಸಂಪರ್ಕ ಸಭೆಗಳು ಇಡೀ ಭಾರತ ದೇಶದಲ್ಲಿ ಎಲ್ಲಿಯಾದರೂ ನಡೀತಾ ಇದ್ರೆ ಅದು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ. ಸರ್ಕಾರ, ನಗರಸಭೆ, ಅಧಿಕಾರಿಗಳು, ಕಚೇರಿಗಳು, ಸರ್ಕಾರಿ ಕಚೇರಿಗಳು ಇರುವಂಥದ್ದು ಜನರ ಉಪಯೋಗಕ್ಕಾಗಿ, ಜನರ ಸೇವೆಗಾಗಿ, ಜನರ ಅಭಿವೃದ್ಧಿಗಾಗಿ, ನಿಮಗೋಸ್ಕರ ಇರುವಂಥದ್ದು. ಮಂತ್ರಿಗಳು, ಎಂ ಎಲ್ ಎಗಳು, ಕೌನ್ಸಿಲರ್ಗಳು ನಮ್ಮ ಲಾಭಕ್ಕಾಗಿ ಇರುವಂಥದ್ದು ಹುದ್ದೆಗಳಲ್ಲ, ಇದು ಜನರಿಗೋಸ್ಕರ ಇರ್ತಕ್ಕಂಥ ಹುದ್ದೆಗಳು. ಜನರ ಕೆಲಸ ಮಾಡಲಿಕ್ಕೆ, ಜನರ ಚಾಕರಿ ಮಾಡಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆ, ಜನರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ, ಜನರಿಗೆ ತೊಂದರೆ ಕೊಡಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆ ಅಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಜನಸಂಪರ್ಕ ಸಭೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ನಿಜಾರ್ಥದಲ್ಲಿ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿತಕ್ಕಂಥ ಒಂದು ವ್ಯವಸ್ಥೆ ಅಂತ ನಾನು ಹೇಳೋದು. ಪ್ರಜೆಗಳೇ ಪ್ರಭುಗಳು ಅಂತಕ್ಕಂಥ ಏನು ತತ್ವ ಇದೆ, ಅದನ್ನು ಎತ್ತಿ ಹಿಡಿತಕ್ಕಂಥ, ಅದನ್ನು ಸಾರ್ಥಕಗೊಳಿಸ್ತಕ್ಕಂಥ, ಜನರ ಅಧಿಕಾರ ಏನು ಎಂಬತಕ್ಕಂಥದ್ದನ್ನ ಎಲ್ಲರ ಗಮನಕ್ಕೆ ತರ್ತಕ್ಕಂಥ ಒಂದು ವ್ಯವಸ್ಥೆ ಜನಸಂಪರ್ಕ ಸಭೆ. ಇವತ್ತು ಎಲ್ಲ ಇಲಾಖಾ ಅಧಿಕಾರಿಗಳು ಇಲ್ಲಿದ್ದಾರೆ, ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಒಂದೇ ಸೂರಿನಲ್ಲಿ ನಿಮ್ಮ ಊರಿಗೆ ಬಂದು ನಿಮ್ಮ ಕಷ್ಟಗಳನ್ನ ಕೇಳ್ತಕ್ಕಂಥ ವ್ಯವಸ್ಥೆ. ಈಗಾಗಲೇ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಈ ಕ್ಷೇತ್ರದ ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದೀರಿ. ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ, ನಿಮ್ಮ ಚಾಕರಿಯನ್ನು ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ. ತಕ್ಕ ಮಟ್ಟಿಗೆ ಕೆಲಸ ಮಾಡಿದ್ದೇನೆ ಅಂತಕ್ಕಂಥ ತೃಪ್ತಿ ನನಗಿದೆ. ಅದು ಎಲ್ಲ ಕೆಲಸ ಮಾಡಿದ್ದೇನೆ ಅಂತಕ್ಕಂಥ ತೃಪ್ತಿ ಖಂಡಿತವಾಗಿಯೂ ನನಗೆ ಇಲ್ಲ. ಇನ್ನೂ ಕೂಡ ಹೊಸ ರಸ್ತೆಗಳಾಗಬೇಕು, ಇನ್ನೂ ಕೂಡ ಡ್ರೈನೇಜ್ ಸಮಸ್ಯೆಗಳನ್ನ ಸರಿಪಡಿಸಬೇಕು, ಇನ್ನೂ ಕೂಡ ತೋಡುಗಳಿಗೆ ಕಲ್ಲು ಕಟ್ಟಬೇಕು, ಇನ್ನೂ ಕೂಡ ಬಡವರಿಗೆ ಹೊಸ ಮನೆಗಳಾಗಬೇಕು, ಇನ್ನೂ ಕೂಡ ಬಾಡಿಗೆ ಮನೆ ಇರ್ತಕ್ಕಂಥವರಿಗೆ ನಿವೇಶನ ಆಗಬೇಕು, ಇನ್ನೂ ಕೂಡ ಬಿ ಪಿ ಎಲ್ ಕಾರ್ಡ್ಗಳನ್ನ ಕೊಡ್ಲಿಕ್ಕೆ ಬಾಕಿ ಇದೆ.
ಇನ್ನು ಹಲವು ಹತ್ತು ಹಲವು ಸಮಸ್ಯೆಗಳು ಪರಿಹಾರ ಮಾಡಲಿಕ್ಕೆ ಬಾಕಿ ಇದೆ. ನಮ್ಮ ಜೀವನದಲ್ಲಿ ಯಾವುದೇ ಮನುಷ್ಯ ನಂದೆಲ್ಲ ಸಮಸ್ಯೆ ಮುಗೀತು ಅಂತ ಹೇಳಲಿಕ್ಕಿಲ್ಲ. ಯಾರಾದ್ರೂ ಹೇಳ್ತೀರಾ? ಹೆಂಗೆ ನನ್ನ ಸಮಸ್ಯೆನೇ ನಮ್ಮ ಬಗೆ ಫಾರಿನ್ ಪೋಯಿ ಯಾವ ಆಂಡು ಉಂದಾಂಡ್ರೆ ಸಮಸ್ಯೆನೇ ಜೀವಂತ ಯಾರಾದ್ರೂ ಹೇಳುವ ಇದೆ ಇದೆಯಾ? ಯಾವ ಮನುಷ್ಯ ಕೂಡ ನನ್ನನ್ನು ಸೇರಿಸಿ ನಮಗೆ ಸಮಸ್ಯೆನೇ ಇಲ್ಲ ಅಂತ ಹೇಳ್ತಕ್ಕಂಥ ಮನುಷ್ಯ ಸಿಗುವುದಿಲ್ಲ. ಮಂಜುನಾಥರಿಗೆ ಸಮಸ್ಯೆ ಇಲ್ವಾ ಅಂತ. ಅದೇ ರೀತಿ ಒಂದು ಕ್ಷೇತ್ರದಲ್ಲಿ ಸಮಸ್ಯೆನೇ ಇಲ್ಲ, ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಸ್ಯೆನೇ ಇಲ್ಲ, ಎಲ್ಲ ಸಮಸ್ಯೆ ಬಗೆಹರಿದಿದೆ, ಎಲ್ಲ ಕೆಲಸ ಆಗಿದೆ, ಪ್ರಮೋದ್ ಮಧ್ವರಾಜ್ ಬಂದ ಕೂಡಲೇ ಎಲ್ಲ ಮ್ಯಾಜಿಕ್ ಆಗಿದೆ ಅಂತ ಕೂಡ ಯಾರು ಕೂಡ ಭಾವಿಸುವ ಅಗತ್ಯ ಇಲ್ಲ. ಇನ್ನೂ ಕೂಡ ಕೆಲಸಗಳು ಆಗ್ತದೆ. ಸೊ ಇನ್ನು ಏನೆಲ್ಲ ಕೆಲಸ ಆಗ್ಬೇಕು ನನಗೆ ಮಾಹಿತಿ ಬೇಕಲ್ಲ, ನಮ್ಮ ಜನಪ್ರತಿನಿಧಿಗಳಿಗೆ ಮಾಹಿತಿ ಬೇಕಲ್ಲ, ನಮ್ಮ ಅಧಿಕಾರಿಗಳಿಗೆ ಮಾಹಿತಿ ಬೇಕಲ್ಲ. ಏನೆಲ್ಲ ನಾವು ಬಹಳ ಕೆಲಸ ಮಾಡಿದೀವಿ ಅಂತಿದೆ ಕೆಲವು ಅಧಿಕಾರಿಗಳಿಗೆ ತಲೆಯಲ್ಲಿ. ನೀವು ಎಷ್ಟು ಕೆಲಸ ಮಾಡಿದ್ದೀರಿ, ಇನ್ನೂ ಜನರ ಸಮಸ್ಯೆ ಎಷ್ಟು ಉಳಿದಿದೆ ಅಂತ ಅವರಿಗೂ ಗೊತ್ತಾಗ್ಬೇಕಲ್ಲ. ಅದಕ್ಕಾಗಿ ಇವತ್ತು ಜನರಿಂದ ಅಹವಾಲು ಸ್ವೀಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದನ್ನು ಕೂಡ ನೀವು ಬರ್ದು ಬರ್ ಬರ್ದು ತಗೊಂಡು ಬರುವ ಅಗತ್ಯ ಇಲ್ಲ, ಪೇಪರ್ನಲ್ಲಿ ಎಲ್ಲ ಬರ್ದು ತಗೊಂಡು ಬರುವ ಅಗತ್ಯ ಇಲ್ಲ. ಅದಕ್ಕೆ ಜನ ಮಾಡಿದ್ದೀವಿ ನಾವು. ನೀವು ಪೇಪರು ಬೇಡ, ಪೆನ್ನು ಬೇಡ, ಏನು ಬೇಡ. ಹೆಂಗಸರು ಒಂದು ಬ್ಯಾಗು, ಮತ್ತೆ ಗಂಡಸರು ಖಾಲಿ ಕೈಯಲ್ಲಿ ಬಂದರೆ ಸಾಕು, ಒಂದು ಕೊಡೆ, ಇಷ್ಟು ಮಾತ್ರ ಇಟ್ಕೊಂಡು ಬಂದ್ರೆ ನೀವು ಸಮಸ್ಯೆಯಲ್ಲಿ ಹೇಳಿದ್ರೆ ಅಲ್ಲಿ ಬರ್ದು ಕೊಡ್ತಾರೆ. ಬರ್ದು ಕೊಟ್ಟರೆ ಅವರಿಗೆ ಟೋಕನ್ ನಂಬರ್ ಕೊಡ್ತಾರೆ. ಟೋಕನ್ ನಂಬರ್ ಅನ್ನು ಕರಿತೀವಿ. ನಿಮ್ಮ ಸಮ್ಮುಖದಲ್ಲಿ ಅಧಿಕಾರಿಗಳನ್ನ ಕುಳ್ಳರಿಸಿ ನಿಮ್ಮ ಸಮಸ್ಯೆಗಳು ಯಾವುದೆಲ್ಲ ಬಗೆಹರಿಸಲಿಕ್ಕಾಗ್ತದೆ ಅದನ್ನು ಬಗೆಹರಿಸ್ತೀವಿ.